Hi friends, welcome to my channel Khushi forever. ನಾವು ಮೊನ್ನೆ ನಾವು ನಮ್ಮಂತೆ ನಮ್ಮ ಸಿಸ್ಟರು ಎಲ್ಲರೂ ನಮ್ಮ ಫ್ರೆಂಡ್ಸ್ ಎಲ್ಲ ಯುವರಾಜ್ ಸಿಲ್ಕ್ಸ್ ಅಂಗಡಿಗೆ ಹೋಗಿದ್ವಿ. ಟಾಪ್ಗಳು ತೊಗೊಬರೋಣ ಒಟ್ಟಿಗೆ, ಎಲ್ಲರೂ ಒಟ್ಟಿಗೆ ಪರ್ಚೇಸ್ ಮಾಡಿದ್ವಿ. ಅದು ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಇದು 700 ಈ ಟಾಪು. ಸೈಡೆಲ್ಲ ಓಪನ್ ಇದೆ. ಕಲರ್ ಮಾತ್ರ ತುಂಬ ಚೆನ್ನಾಗಿತ್ತು ಕಾಂಬಿನೇಷನು. ಅದಕ್ಕೆ ಈ ಟಾಪ್ ತಗೊಂಡ್ವಿ. ಇದು 710. ಆಮೇಲೆ ನೋಡಿ ನೆಕ್ಸ್ಟ್ ಟಾಪ್ ಇದು. ಎಲ್ಲ ನಾವು 240, 250 ಈ ರೇಂಜಲ್ಲೇ ಸುಮಾರು ಟಾಪ್ ತೊಗೊಂಡಿದ್ದು. 700 ರೇಂಜಲ್ಲಿ ಒಂದೆರಡು ಟಾಪ್ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು ಕ್ಲಾತ್ ಮಾತ್ರ, ಕಲೆಕ್ಷನ್ ತುಂಬ ಚೆನ್ನಾಗಿತ್ತು. 20% ಡಿಸ್ಕೌಂಟ್ ಇತ್ತು, ಅದಕ್ಕೆ ಅಲ್ಲಿಗೆ ಹೋಗಿದ್ವಿ. ಫಸ್ಟು ನಾವು ಮನ್ನಾರ್ಸ್ ಅಂಗಡಿಗೆ ಹೋಗಿದ್ವಿ, ಅಲ್ಲಿ ಯಾವುದೇ ಆಫರ್ ಇರಲಿಲ್ಲ. ಅದಕ್ಕೆ ನಾವು ಯುವರಾಜ್ ಸಿಲ್ಕ್ಸ್ ಅಂಗಡಿಗೆ ಹೋದ್ವಿ. ಅಲ್ಲಿ ಟಾಪ್ಗೆ 20% ಡಿಸ್ಕೌಂಟ್ ಇತ್ತು, ಅದಕ್ಕೆ ಅಲ್ಲೇ ಪರ್ಚೇಸ್ ಮಾಡಿದ್ವಿ. ಇದು ಎಲ್ಲರೂ ತೊಗೊಂಡಿರೋ ಟಾಪ್ಗಳನ್ನ ನಾನು ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಇದು ಮಿಕ್ಸ್ ಆಗಿದೆ. ಕೆಲವರು ಎರಡು ಟಾಪು ಮತ್ತು ನಮ್ಮ ಸಿಸ್ಟರ್ ಅವ್ರು ನಾಲ್ಕು ಟಾಪ್ ತೊಗೊಂಡಿದ್ದಾರೆ, ನಾನೊಂದು ಎರಡು ತೊಗೊಂಡಿದ್ದೀನಿ. ಕ್ಲಾತ್ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಇದು ಸಿಂಪಲ್ ಟಾಪ್, ಇದು 230. ನಾವು ಯುವರಾಜ್ ಸಿಲ್ಕ್ಸಲ್ಲಿ ಇದೇ ಫಸ್ಟ್ ಟೈಮು ಇಷ್ಟು ಪರ್ಚೇಸ್ ಮಾಡಿರೋದು. ನಮ್ಮ ಸೀರೆನೂ ನೋಡಿದ್ವಿ, ಆದರೆ ಟಾಪ್ಗಳಲ್ಲಿ 20% ಇರೋದ್ರಿಂದ ಬರೀ ಟಾಪ್ನೇ ಪರ್ಚೇಸ್ ಮಾಡಿದ್ವಿ. ಈಗ ನಾನು ತೊಗೊಂಡಿರೋದನ್ನ ತೋರಿಸ್ತೀನಿ ನೋಡಿ. ಇದು 790 ವೆಸ್ಟರ್ನ್ ಟಾಪ್. ಇದು ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ. ಅದಕ್ಕೆ ನಾನು ಈ ಟಾಪ್ನ ತಗೊಂಡೆ ನೋಡಿ. ಇದು 790 ಇದು. ಆಮೇಲೆ ಇನ್ನೊಂದು 460ದೊಂದು ಟಾಪ್ ತಗೊಂಡೆ. ಅದು ಅಂಬ್ರಲಾ ಟೈಪ್ ಇದೆ, ಅದಕ್ಕೆ ಆ ಟಾಪ್ ತೊಗೊಂಡಿದ್ದೀನಿ. ನಾನು ಓಪನ್ನು ಕಟ್ಟಿಂಗ್ಸ್ ಇರೋದು ಟಾಪ್ನ ತಗೊಳ್ಳಿಲ್ಲ ಈ ಸತಿ. ಇದು ನೋಡಿ, ಅಂಬ್ರಲಾ ಟೈಪ್ ಬರೋದು ಇದು ಟಾಪು. ಇದು 460. ಮಾತ್ರ ಕ್ಲಾತ್ ಎಲ್ಲ ಚೆನ್ನಾಗಿದೆ ಮಾತ್ರ ಟಾಪು, ಅದೇ ನಮ್ಗೆ ಇಷ್ಟ ಆಗಿದ್ದು. 240, 250ಲೆಲ್ಲ ಕ್ಲಾತು ಚೆನ್ನಾಗಿ ಬಂದಿದೆ. ಮನ್ನಾರ್ಸ್ಗೆ ಹೋಗಿದ್ವಿ, ಅಲ್ಲಿ ನಮಗೆ ಅಷ್ಟು ಚಾಯ್ಸು ಸಿಕ್ಕಲಿಲ್ಲ, ಅದಕ್ಕೆ ಇಲ್ಲಿ ತೊಗೊಂಡ್ವಿ. ನಾವು ಯಾವಾಗಲೂ ಮನ್ನಾರ್ಸಲ್ಲಿ ತೊಗೋತಿದ್ವಿ. ಆಮೇಲೆ ನಮ್ಮ ಸಿಸ್ಟರ್ ಒಂದು ಜೀನ್ಸ್ ಪ್ಯಾಂಟನ್ನು ತೊಗೊಂಡ್ರು. ಇದು 570 ಇದು. ಇದು ಕೂಡ ತುಂಬ ಚೆನ್ನಾಗಿತ್ತು. ಆಮೇಲೆ ಲೆಸಿನ್ಸ್ ಪ್ಯಾಂಟು, ಆಮೇಲೆ ಅದು ಕಾಂಬಿನೇಷನ್ ಆಗೋದು ಎಲ್ಲ ತೊಗೊಂಡ್ವಿ ಜೊತೆಲೇ. ತುಂಬ ಚೆನ್ನಾಗಿತ್ತು. ಯಾರ್ಯಾರು ನಮ್ಮ ಚಾನಲ್ ನೋಡಿಲ್ಲ, ಹೀಗೆ ನೋಡಿ, ಸಬ್ಸ್ಕ್ರೈಬ್ ಆಗಿ. ಆಮೇಲೆ ನಮ್ಮ ಅಕ್ಕನ ಮಗಳು ಇನ್ನೊಬ್ಳು ಇದ್ದಾಳಲ್ಲ ವೈಷ್ಣವಿ, ಅವಳೊಂದು ಟಾಪ್ ತೊಗೊಂಡ್ಳು ಬ್ಲೂ ಕಲರು. ಅದು ಬಂದು 560. ಅದು ತುಂಬ ಚೆನ್ನಾಗಿದೆ ಟಾಪು, ಬ್ಲೂ ಕಲರು. ನೋಡಿ ಚೆನ್ನಾಗಿದೆ. ಆದರೆ ಇದು ಎಕ್ಸು, ಎಲ್ಲು, ಎಮ್ಮು ಈ ಸೈಜಲ್ಲಿದೆ, XXLಲ್ಲಿ ಇಲ್ಲ. ಇದು 570.
ಅದಕ್ಕೆ ಅವಳು ತೊಗೊಂಡ್ಳು ಈ ಟಾಪು. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಅವಳಿಗೆ. ಇದಿನ್ನೂ ಡಾರ್ಕ್ ಆಗಿದೆ ಕಲರು, ಮೊಬೈಲಲ್ಲಿ ಈ ರೀತಿ ಕಾಣ್ತಿದೆ.